ಜಮಖಂಡಿಗೆ ಹೆಸರು ಬರಲು ಇದು ಜಂಬುಕೇಶ್ವರ ದೇವಸ್ಥಾನವೇ ಕಾರಣ. ಶಿಲೆಗಳು ನೋಡಿದರೆ ಜಕಣಾಚಾರಿ ಆರ್ಟ್ ಅಂತ ಹೇಳಬಹುದು.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ನಾನು ಜಮಖಂಡಿಗೆ ಬಂದೀನಿ ರೀ. ಜಮಖಂಡಿಯ ಅಧಿದೇವತೆಯಾದ ಜಂಬುಕೇಶ್ವರ ದೇವಸ್ಥಾನಕ್ಕೆ ಬಂದೀನಿ ರೀ. ಈ ದೇವಸ್ಥಾನಕ್ಕೆ ಒಂದು ವಿಶೇಷವಾದಂಥ ಒಂದು ಹೆಸರೈತ್ರಿ. ಜಂಬುಕೇಶ್ವರ ದೇವಾಲಯ ಈ ಪ್ರದೇಶದಲ್ಲಿ ಪ್ರತಿಷ್ಠಾಪನೆಯಾದ ಕಾರಣ ಈ ಪ್ರದೇಶವನ್ನು ಜಂಬುಖಂಡ ಎಂದು ಹೆಸರಿನಿಂದ ಗುರುತಿಸಲ್ಪಟ್ಟಿತ್ತು ಎಂದು ಪ್ರತೀತಿ ಇದೆ. ಜಂಬುಖಂಡ ಎಂಬ ಹೆಸರು ಮುಂದಿನ ದಿನಮಾನಗಳಲ್ಲಿ ಜಮಖಂಡಿ ಆಯಿತು ಎಂದು ಹೇಳಲಾಗುತ್ತದೆ. ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯ ಸಮಯದಲ್ಲಿ ನಾಲ್ಕನೆಯ ಸೋಮೇಶ್ವರನು ತನ್ನ ಆಳ್ವಿಕೆಯ ಸಮಯದಲ್ಲಿ ಈ ಜಂಬುಕೇಶ್ವರ ದೇವಾಲಯವನ್ನು ಜಮಖಂಡಿಯಲ್ಲಿ ನಿರ್ಮಾಣ ಮಾಡಿದನು ಎಂದು ಹೇಳುತ್ತಾರೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಜಂಬುಕೇಶ್ವರ ಲಿಂಗವು ಪಾಣಿಪೀಠದ ಮೇಲೆ ನಿರ್ಮಿಸಲಾಗಿದೆ. ದೇವಸ್ಥಾನದ ಒಳಗಡೆ ಮೂರು ಗರ್ಭಗೃಹಗಳನ್ನು ಹೊಂದಿದ್ದು ಜಂಬುಕೇಶ್ವರ ಮತ್ತು ವಿಶ್ವೇಶ್ವರ ಮತ್ತು ರಾಮೇಶ್ವರ ಹೊಂದಿದಂಥ ದೇವಸ್ಥಾನವಾಗಿದೆ ಇದು.
ನಾನು ಆನಂದ್ ಜೋಶಿ ಅಂತ, ಜೋಶಿ ಫ್ಯಾಮಿಲಿ, ಜಂಬುಕೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ಇದು ಜಮಖಂಡಿಗೆ ಹೆಸರು ಬರಲು ಇದು ಜಂಬುಕೇಶ್ವರ ದೇವಸ್ಥಾನವೇ ಕಾರಣ. ಇದರ ವಿಶೇಷ ಅಂದ್ರೆ ಇಲ್ಲಿ ದರು ರವಿವಾರ ದಿವಸ ಪಾಲ್ಕಿ ಸೇವಾ ನಡೆಯುತ್ತದೆ. ಸಾಧಾರಣ ಒಂದು ನೂರರಿಂದ ಒಂದುನೂರೈವತ್ತು ಮಂದಿ ಜನ ಬರುತ್ತಾರೆ. ಮುಂದೆ ಶ್ರಾವಣ ಮಾಸದಲ್ಲಿ ಎರಡನೇ ಸೋಮವಾರ ರಾಮತೀರ್ಥಕ್ಕೆ ಪಾಲ್ಕಿ ಹೋಗುತ್ತದೆ. ಮೂರನೇ ಸೋಮವಾರ ಮೇಲಗಿರಿ ನಿಂಗಪ್ಪ, ಆಮೇಲೆ ಕಡೆ ಸೋಮವಾರ ಕಡಪಟ್ಟಿ. ಅಲ್ಲಿ ಹೋಗಿ ಅಲ್ಲಿ ಮೂರು ದಿವಸ ನಮ್ಮ ಜಂಬುಕೇಶ್ವರ ಬಾ ಪಾಲ್ಕಿಯಲ್ಲಿ ವಸ್ತಿ ಇರುತ್ತದೆ. ಗುರುವಾರ ಅಲ್ಲಿ ಜಾತ್ರೆಯನ್ನು ಮುಗಿಸಿಕೊಂಡು ಮತ್ತೆ ತಿರುಗಿ ದೇವಸ್ಥಾನಕ್ಕೆ ಬರುತ್ತದೆ. ಏಳರಿಂದ ಎಂಟನೇ ಶತಮಾನದ ಚಾಲುಕ್ಯರ ಕಾಲದ ದೇವಸ್ಥಾನ.
ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಅನ್ಕೊತೀನಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತೀರಿ ಅವರು ಲೈಕ್ ಮಾಡಿರಿ, ಶೇರು ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.